ಸೊ ಸುದೀಪ್ ಸರ್ ಆ್ಯಕ್ಚುಲಿ ನಾವು ಇಂಟರ್ವ್ಯೂ ಮಾಡಿದಾಗ ಕೂಡ ಹೇಳಿದರು, ನಾನು ರಾಜರಥ ನೋಡಿದ್ದೆ, Rangitaranga ನೋಡಿರಲಿಲ್ಲ ಅಂತ. ಅಷ್ಟು ನಂಬಿಕೆ ನಿಮ್ಮ ಕ್ರಾಫ್ಟ್ ಬಗ್ಗೆ ಅವ್ರಿಗೆ. ಸೊ ವಿಕ್ರಾಂತ್ ರೋಣದಿಂದ ಕೆಲವೊಂದಷ್ಟು ಜನಕ್ಕೆ ಸ್ವಲ್ಪ ಏನೋ ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂತ ಅನಿಸಿರುವಂತಹ ಅಭಿಮಾನಿಗಳಿಗೆ ಇನ್ನೂ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಆ್ಯಂಡ್ ಅಗೇನ್ ಕೆಲವರಿಗೆ ಪ್ರಶ್ನೆನೂ ಇದೆ, ಓ Vikranth Rona ಹಂಗೆ ಹೋಯ್ತು ಅಂತ ಕೆಲವರಿಗೆ, ಬಟ್ ಮತ್ತೆ ಅವರಿಗೆ ವಾಪಸ್ ಕೊಟ್ಟಿದ್ದಾರಲ್ಲ ಅವಕಾಶ ಅನ್ನೋ ಥರ. ಸೊ ಇದನ್ನು ಚಾಲೆಂಜ್ ಅಂತ ಭಾವಿಸ್ತೀರಾ ಅಥವಾ ಪ್ರೆಷರ್ ಇರುತ್ತಾ ಹೇಗೆ ನಿಮಗೆ?
ಇಲ್ಲ, see, first thing, irrespective of the whatever mixed opinions, business was good. Okay, that is number one. And number two ಏನಂದರೆ, ನಾನು ಹಿಂದಿನ ಸಿನಿಮಾ ಗೆಲುವು ಸೋಲನ್ನ ನೆನೆಸ್ಕೊಂಡು ಇನ್ನೊಂದು ಸಿನಿಮಾ ಮಾಡಲ್ಲ. ಇವಾಗ when Rangitaranga ಗೆದ್ದಾಗ ನಾನು Rangitaranga 2 ಇಮಿಡಿಯೇಟ್ ಮಾಡ್ಬೋದಿತ್ತು, but I wanted to do something different. ಅಂದರೆ ಬೇರೆ ಬೇರೆ ಥರ ಸಿನಿಮಾ ಮಾಡೋಣ ಅಂತ ಮಾಡಿದ್ದು. ಸೊ ರಾಜರಥ ಅಗೇನ್ ಸುದೀಪ್ ಸರ್ ಹೇಳಿದ್ರು, ರಾಜರಥ ನೋಡಿ ನನಗೆ ಇಷ್ಟ ಆಗಿ ನಾನು ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು ಅಂತ. ನಾವು Rajaratha failed as a story, as a screenplay it failed, but as a technician I gave it my 100% and it was 10 steps beyond Rangitaranga as a technician. But ಜನಕ್ಕೆ ಬೇಕಾಗಿರೋದು ಕತೆ, content. So that is where we had to work. ನಾವು ವಿಕ್ರಾಂತ್ ರೋಣದಲ್ಲಿ ನಾವು ಕೆಲವು ವಿಷಯಗಳನ್ನ ನಾನು ಆಗಲೇ ಹೇಳಿದೆ, ಏನು ಲೆಸನ್ಸ್ ಏನೇನು ಕಲ್ತಿದ್ದು ಅಂತ. ಸೊ ಅದನ್ನು ಇವಾಗ ಕವರ್ ಮಾಡಿ ನಾವು ನೆಕ್ಸ್ಟ್ ಸ್ಟೆಪ್ ತೊಗೋಬೇಕು. ಸೊ ಅದರಿಂದಾಗಿ ನಾವು ಅದ್ರ ಮೇಲೆ ವರ್ಕ್ ಮಾಡಿ ಆ ಸ್ಟೆಪ್ ಆ ಒಂದು ಪ್ರಕಾರದಲ್ಲಿ ಮುಂದುವರಿತಾ ಇದ್ದೀವಿ.
ಸರ್, ಕೊನೆಯದಾಗಿ ಆ್ಯಕ್ಚುಲಿ ಇವಾಗ Rangitaranga ರಿಲೀಸ್ ಆಗ್ತಾ ಇದೆ. ಸೊ ಜನಗಳಿಗೆ ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ? Because ಆವಾಗ ಒಂದು 10 ವರ್ಷ ಚಿಕ್ಕವರಿದ್ದವರೆಲ್ಲ 10 ವರ್ಷ ದೊಡ್ಡವರಾಗಿದ್ದಾರೆ ಈಗ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಪ್ಲಸ್ ಅಂದರೆ it was a very unique story line, plus ಒಂದು ಸ್ಟೋರಿ ಟೆಲ್ಲಿಂಗ್ ವೇಯಿಂದ ಹಿಡಿದು ಒಂದು ಕಂಟೆಂಟಿಂದ ಹಿಡಿದು ಕಂಪ್ಲೀಟ್ಲಿ ಹೊಸದಿತ್ತು ಅಲ್ಲಿ. ಯಾವ ಥರ ಅಂದರೆ ಜನಗಳು ತಗೊಳ್ಬೇಕು ಇದನ್ನು, ಮತ್ತೆ ರಿಲೀಸ್ ಆಗ್ತಾ ಇದೆ, ಏನೆಲ್ಲ ಬದಲಾವಣೆಗಳಿರುತ್ತೆ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
Rangitaranga ರಿಲೀಸ್ ಆದಾಗ ಎಷ್ಟೋ ಜನ ಅವಾಗ ತಾನೇ ಹುಟ್ಟೋರಿರ್ಬೋದು, ಅಥವಾ ಅವಾಗ 4 ವರ್ಷ 10 ವರ್ಷದ ಮಕ್ಕಳಿರ್ಬೋದು. ಇವತ್ತಿಗೆ ಅವರೆಲ್ಲ ಟಿಕೆಟ್ ತೊಗೊಂಡು ಸಿನಿಮಾ ನೋಡೋಷ್ಟು ಬೆಳೆದಿರ್ತಾರೆ. ಸೊ ಅವ್ರಿಗೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಇದು. ಜೊತೆಗೆ ಆ ಟೈಮಲ್ಲಿ ತುಂಬ ಎಂಜಾಯ್ ಮಾಡಿ ನೋಡಿದಂಥವ್ರು ಇವತ್ತಿಗೆ ಮತ್ತೆ ನೋಡಿ ಆ ಒಂದು ಮೆಮೊರೀಸ್ನ ಮತ್ತೆ ರಿಲೀವ್ ಮಾಡ್ಬೋದು. ಸೊ ನಾವು ಥಿಯೇಟರ್ ವಿಸಿಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಭೇಟಿಯಾಗೋಕ್ಕೆ ಪ್ರಯತ್ನ ಪಡ್ತೀವಿ ಎಲ್ಲರನ್ನೂ. So I'm hoping people will come up in big numbers, ನೋಡಿ ಎಂಜಾಯ್ ಮಾಡಲಿ ಅಂತ. Of course considering today's scenario, ಇವತ್ತು ಹೊಸ ಸಿನಿಮಾಗಳಿಗೂ ತುಂಬ ಕಷ್ಟ ಆಗ್ತದೆ ಆಡಿಯನ್ಸ್ ಬರೋದು. ಬಟ್ ಥ್ರೂ this ಜನಗಳು ಬಂದು ಅದೊಂದು ಮತ್ತೆ ಒಂದು ಕಲ್ಟಿವೇಟ್ ಆಗಿ ಫಿಲ್ಮ್ ನೋಡುವಂಥ ಒಂದು ಹ್ಯಾಬಿಟ್, ಇನ್ನಷ್ಟು ಹೊಸಬರ ಸಿನಿಮಾಗಳನ್ನೂ ನೋಡಲಿ. ಹಾಗೆ ಅಫ್ಕೋರ್ಸ್ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ ಲೈನಪ್, ಸೊ ಅದನ್ನು ನೋಡಲಿ ಅಂತ ಕೇಳ್ಕೊತೀನಿ.
Sir, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ತುಂಬ ನಿರೀಕ್ಷೆ ಇಟ್ಕೊಂಡಿರುವಂತಹ ನಿರ್ದೇಶಕರು ನೀವು ಆ್ಯಕ್ಚುಲಿ ಕನ್ನಡ ಚಿತ್ರರಂಗದಲ್ಲಿ. ಸೊ ನಿಮ್ಮ ಎಲ್ಲ ಕೆಲಸಗಳಿಗೆ ಪ್ಲಸ್ BRBಗೆ ಒಳ್ಳೇದಾಗಲಿ, Rangitaranga ರೀ ರಿಲೀಸ್ಗೂ ಒಳ್ಳೇದಾಗಲಿ. All the best sir ನಿಮಗೆ. ಸೊ ಸ್ನೇಹಿತರೆ, ಇದಾಗಿತ್ತು Anup Bhandari ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.